ನಿಜ ಹೇಳ ತನ ಗೆಳತಿ,
ಹೌದಾ?
ಕಿವಿ ಕೊಟ್ಟ ಕೇಳವಡತಿ,
ಹೌದು
ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೌದು. ಮಾಡಿ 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 ಕರ್ಕೊಂಡು ಜಡ್ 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 ಜಡ್.
ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೇಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೇಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಹೌದು.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Thank you, thank you.
Lakshmi ಇಲ್ಲದ ನೋಡಿ ಮಕ್ಕಳಲ್ಲಿ
ಅಯ್ಯೋ, ನಾ ಅವಾಗ್ಲೇ ಹೇಳ್ಬೇಕಂತ ಮಾಡಿದ್ದೆ ಮಕ್ಕಳ ನೀವು.
ದೇವ್ರ ಮ ದೇವ್ರ ಮಕ್ಕಳು.
ಹಾ, ಹಂಗಂದೆ, ನಾ ಬ್ಯಾರೆ ಅನ್ಕೊಂಡೆ.
ನಾ ಡ್ರೈವರ ಪ್ರೀತಿಯ ಪರಿವಾಳ ಲವ್ವಾತೋ ಯಾದಿ ಮ್ಯಾಲ ಶಾದಿ ತಂದಿನಿ ಬುಲೋರ, ಎಲ್ಲಿಗೆ ಸುಣ್ಣ ಬೇಡಿ. ಇಲ್ಲೇ ಎಷ್ಟು ಮಂದಿ ಇದ್ರಲ್ಲ, ಮತ್ ನಮ್ಮನ್ನ ಯಾಕೆ ಕರ್ಸಿದ್ರಿ?
ಅದೇ ಮಕ್ಕಳಲ್ಲಿ
ಅಂದ ನೋಡ್ ನಿನ್ನ ನಾವು ನೂರ ದಾಟೋಲ್ ನೀ.
ಅಂದ್ರ ಒಳ್ಳೆ ಮಕ್ಳ.
ಅಭಿ ಇದ ಖುಷಿಯಾಗ ಎಲ್ರು ಯಾರ್ಯಾರು ಸಾಲಿಗೆ ಹೋಗಿರ್ ಕೈ ಹತ್ರಿ. Wow super. ಇದ ಖುಷಿಯಾಗ ಮೂವತ್ತರ ತನ ಮಗ್ಗಿ ಹೇಳ್ಬರ್ರಿ ಒಬ್ಬೊಬ್ರು
ಹಾ ಕೇಳು, ಹಾ ಕೇಳು ನಿಮ್ಮ ಹುಡುಗರು.
ಒಬ್ರ ಬರ್ರಿ. ಗಣ ಮಕ್ಳು ಮರ್ಯಾದೆ ಪ್ರಶ್ನೆ ಐತಿ ಬರ್ರಿ.
ಅದಿಲ್ಲ ನಿಮಗ.
ಹಾ ನೀ ಹೇಳ್ತೇನ?
ನಾ ಹೇಳ್ತೀಪ್ಪ, ನಾ ಹೇಳ್ತೀನಿ. ಹೆಣ್ಮಕ್ಳು ನೋಡೋಣ, ಹಂಡ್ರೆಡ್ ಹಂಡ್ರೆಡ್ ನಮ್ಮ ಹೆಣ್ಮಕ್ಳು ಯಾವತ್ತು ಬರ್ಲಿ. ಒಂದ್ಸಲ ಜೋರಾಗಿ ಚಪ್ಪಾಳೆ.
Wow, hundred hundred topper students.
Hundred hundred topper topper.
ಅಯ್ಯ ಹೇಳಿ ನಿಮ್ಮ ಅವನ ಎಟ್ಟ ಟಾಪರ್ ಆದ್ರೇನ? ಏಯ್ ಒಂದ್ ಮನಿಗ್ ಮುಸುರು ತಿಕ್ಕಾಕ ಹೋಗುದ
ಹಾ ಓಯ್ ಓಯ್, ನಿಮ್ಮಂಗ ಹೊಲ ಮನೆ ಕೆಲಸ ಮಾಡಂಗಿಲ್ಲ.
ಹೌದಿಲ್ಲ ಚಿಗವ? ಕರೆ ಐತಿಲ್ಲ ಹೇಳುದ ನೋಡ, ನಮ್ಮ ಚಿಗವಾಗ ಎಷ್ಟು ಖುಷಿ ಆಗೈತಿ ನೋಡ. ಬೆಂಕಿ ನೀ.
ಅಲ್ಲ, ನಿಮ್ಮಂಗ ಹೊಲ ಮನೆ ಕೆಲಸ ಮಾಡಂಗಿಲ್ಲ. ನೌಕರಿ ನೌಕರಿ ಮಾಡ್ತೀವಿ ನಾವು, ನೌಕರಿ.
ಏ ನಿನ್ನ ಅವನ ಪೆನ್ ಹಿಡದಾರಿಂದ ದೇಶ ನಡ್ಯಾಕತ್ತಿಲ್ಲ.
ಹಾ
ಕೈಯಾಗ ಗುದ್ಲಿ ಸಲ್ಕಿ ಹಿಡ್ಕೊಂಡು ಪ್ರತಿನಿತ್ಯ ಹೊಲ ದುಡಿತನಲ್ಲ ರೈತ, ಅವರಿಂದ ಇಡೀ ಜಗತ್ತು ನಡೆದೈತೆ ಮತ್ತೆ ತಿಳ್ಕೊ. ಅಪ್ಪಿ ನಿನ್ನ ಗಂಡಗ ನೌಕರಿ ಇರ್ಬೋದು, ತಿಂಗಳಿಗೆ ಎರಡು ಲಕ್ಷ ಪಗಾರ ತರ್ಬೋದು, ಹೊಟ್ಟಿಗೇನ್ ರೊಕ್ಕ ತಿಂತೀರನ?
ಹಾ ಹೇಳು. ಹೌದು, ಐತ್ ಐತಿ.
ಹೊಟ್ಟಿಗೆ ಏನ್ ತಿಂತೀರಿ?
ಇಲ್ಲ ನಾವು ಅನ್ನ
ಅನ್ನ ಯಾರು ಬೆಳೆದ್ರು ಅಂದ್ರ ಬೆಳೆದಿದ್ದ ತಿನ್ನಾಕ ಅನ್ನ ಬೇಕು, ಮಾಡ್ಕೊಳಕ್ ರೈತರ ಮಕ್ಳು ಬೇಡಲ್ಲ. ಮಕ ನೋಡು ಮಕ, ಅವನು ಎಲ್ಲವನ್ ಜಾತ್ರೆ ಟೊಬ್ಬ ಮಾರೋಕೆ ಆಗ ಹೇಳ ಅವನು.
ಏ ಹಂಗಲ್ಲ, ಹಂಗಂತ ಹೇಳಿ ಸಾಲಿ ಕಲಿಯೋದ್ ಬಿಟ್ರಿ ನೀವು.
ಅವಿ ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದ.
ಓಯ್ ಓಯ್, ನಾವ್ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡ್. ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಕ್ ನಾವು.
ಏ ಅವಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಲಿಫ್ಟಿಕ್ ಯಾವುದು?
ಇಷ್ಟೆಲ್ಲ ನಾವು ಕಾರ್ಯಕ್ರಮದೊಳಗೆ ಎಂಜಾಯ್ ಮಾಡತ್ತೀವಿ, ಖುಷಿ ಖುಷಿಯಿಂದ ಕುಂತ ಅವರು ನೋಡತ್ತಾರ, ನಾವು ಹಾಡಾಕತ್ತೀವಿ.
ಹೌದು, ಹಾ ಹೌದು ಹೌದು,
ಆದ್ರೆ ಇಷ್ಟೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ಈ ಸದ್ದ ಗಡಿ ಒಳಗೆ ಎಂತ ವಾತಾವರಣ ಐತಿ, ಅಲ್ಲಿ ಜೀವಕ್ಕೆ ಜೀವ ಕೊಟ್ಟು ಹೋರಾಡುವಂತ ನಮ್ಮ ಯೋಧರು ನಿಜವಾದ ಬ್ರ್ಯಾಂಡ್.
ಹಾ.
ಲಗ್ನ ಆಗಿ ಮೂರ್ ದಿನ ಆಗಿಲ್ಲ, ರಜಕ್ಕಂತ ಬಂದಾವ ಇವತ್ತು ದೇಶಕ್ಕೋಸ್ಕರ ಪ್ರಾಣ ಕೊಡಕ ಹೊಳ್ಳಿ ಮತ್ತು ಮರಳಿ ತಾಯ್ನಾಡು ಸೇವೆ ಮಾಡಕ್ ಹೊಂಟ್ರ ನಮ್ಮ ರೈತರು, ನಮ್ಮ ಯೋಧರು. ಇವರು ಎರಡು ನಿಜವಾದ ಬ್ರ್ಯಾಂಡ್. ಭೂಮಿ ಮ್ಯಾಗ ಯಾವ ಎರಡು ಬ್ರ್ಯಾಂಡ್ ಅದಾವ ಅಂದ್ರ ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವು ನಿಜವಾಗಿ ಎರಡು ಬ್ರ್ಯಾಂಡ್. ಮತ್ತ ಬರ್ಲಿ ಈ ಸದ್ದ ಚಿಕ್ಕೊಂಬಿ ಒಳಗೆ ಇಷ್ಟೆಲ್ಲ ನಾವು ಎಂಜಾಯ್ ಮಾಡತ್ತೀವ್ರಿ. ಆದ್ರ ಪ್ರೆಸೆಂಟ್ಲಿ ಈ ಕ್ಷಣಕ್ಕೂ ಹಗಲು ರಾತ್ರಿ ಅನ್ನೋದ ತಮ್ಮ ಪ್ರಾಣ ಒತ್ತಿ ಇಟ್ಟು ಗಡಿ ಕಾಯಕತ್ತಾರ ನಮ್ಮ ಯೋಧರು. ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ಬರ್ಲಿ.
Thank you. ಅವ್ರಿಗೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಆ ಭಗವಂತ ನಮ್ಮ ಯೋಧರಿಗೆ ಕೊಡ್ಲಿ. ವಿಜಯಶಾಲಿಗಳಂತ ಆಲ್ರೆಡಿ ಬರೆದು ಇಟ್ಟ ಬಿಟ್ಟಿವಿ ಅಲ್ರಿ. ಒಂದ್ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಸೊಟ್ಟೆಯಲ್ಲಿ ಅವನವನು ತೋರ್ಯಾಡಿ ಬಡದ್ರೆ ನಾಲ್ಕು ಗೊತ್ತಾಗೋಲ್ಲ. ಯಾಕೆ ಬಿಟ್ಟು ಅದನ್ನ ತಿಳ್ಕೊವಲ್ರ ಅವ್ರ ಅಟ್ಟ ಇರ್ಲಿ. Thank you ಅಂತ ಹೇಳ್ತಾ ಈಗ ಅದ್ಭುತವಾದ ಒಂದು ಗೀತೆ.